ಹಬ್ಬ ಎಲ್ಲ ಮುಗ್ದಿದೆ, ಊಟ ಎಲ್ಲ ಆಗಿ ಕೂತಿದೀವಿ. ಕೆಲವೊಂದು ಪ್ರಶ್ನೆಗಳು ಏನು ಅಂತ ಅಂದ್ರೆ, ಮಾರ್ಲಮಿ ಹಬ್ಬ ಅಂತ ನಮ್ಮೂರ್ಗಳ ಕಡೆ ಹೇಳೋದು, ಪಕ್ಷ ಹಬ್ಬ ಅಂದ್ಬಿಟ್ಟು ಎಲ್ಲ ಹೇಳ್ತಾರೆ. ಈಗ ಮುಂಚೆ ಹೇಗ್ ನಡೀತಿತ್ತಣ್ಣ ಪಕ್ಷ ಹಬ್ಬ?
ಹಿಂದೂ ಸಂಪ್ರದಾಯ ಪ್ರಕಾರ ಗುರು ಹಿರಿಯರಿಗೆ ತಂದೆ ತಾಯಿಗಳನ್ನ ನೆನಪಿಗೋಸ್ಕರ ಎಡೆ ಇಕ್ತೀವಿ. ನಾನ್ ವೆಜ್ ಮಾಡೋರು ನಾನ್ ವೆಜ್ ಮಾಡ್ತಾರೆ, ಮಟನ್ ಮಾಡೋರು ಮಟನ್ ಮಾಡ್ತಾರೆ. ಅವರ ಅಂತಸ್ತಕ್ಕೆ ತಕ್ಕಂತೆ ಬಡವರು ಚಿಕ್ಕದಾಗಿ ಮಾಡ್ಕೋತಾರೆ, ಶ್ರೀಮಂತರು ದೊಡ್ಡದಾಗಿ ಮಾಡ್ಕೋತಾರೆ. ಎಲ್ಲಾ ತರ ತಿಂಡಿಗಳು, ಎಲ್ಲಾ ತರ ಹಣ್ಣುಗಳು, ಎಲ್ಲಾ ತರ ಹೂಗಳು. ಗೋರಿ ಇದ್ರೆ ಗೋರಿ ತಗೋ ಪೂಜೆ ಮಾಡ್ಕೊಬರ್ತಾರೆ, ಇಲ್ಲ ಅಂದ್ರೆ ಮನೇಲಿ ಎಡೆ ಇಟ್ಟು ಅವರ ನೆನೆದು ನಾವು ನಂತರ ಹಿಂದೂ ಸಂಪ್ರದಾಯ ಪ್ರಕಾರ ಒಂದಷ್ಟು ಜನ ಕರೆದಿ ಊಟ ಹಾಕಿ ಮುಗಿಸ್ತಾರೆ.
ಈಗ ನಿಮ್ಮ ಜನರೇಷನ್ ಅಲ್ಲಿ ಹೆಂಗಿತ್ತು, ಈಗ ನಿಮ್ಮ ಮಕ್ಳು ಜನರೇಷನ್ ಅಲ್ಲಿ ಹೇಗಿದೆ ಹಬ್ಬ, ಮೊಮ್ಮಕ್ಳು ಜನರೇಷನ್ ಅಲ್ಲಿ ಹೇಗಿದೆ?
ನಮ್ಮ ತಂದೆ ತಾಯಿ ಜನರೇಷನ್ ಅಲ್ಲಿ ಬಡತನದಲ್ಲಿತ್ತು. ಅಷ್ಟು ಕಡು ಬಡತನ ಇತ್ತು, ಬಡತನ ತುಂಬಿ ತುಳುಕ್ತಿತ್ತು. ಅಲ್ಲಿ ಸಿಂಪಲ್ ಆಗಿ ಮಾಡ್ಕೊತಿದ್ರು. ನಮ್ ಜನರೇಷನ್ ಅಲ್ಲಿ ಒಂದ್ ಸ್ವಲ್ಪ ಹಣ ಕಾಸು ಇಂಪ್ರೂವ್ ಆಯ್ತು. ಈಗ ಒಂದ್ ಸ್ವಲ್ಪ ಖರ್ಚು ವೆಚ್ಚ, ಹೊಸ ಬಟ್ಟೆ, ಈ ಹೊಸ ಸಾಮಾನು, ಎಲ್ ತಿಂಡಿ ತಿನಿಸು ಒಂದ್ ಸ್ವಲ್ಪ ಜಾಸ್ತಿ ಮಾಡ್ತೀವಿ.
ನಿಮ್ಮ ಮೊಮ್ಮಕ್ಳ ಜನರೇಷನ್ ಹೌದಾ?
ಇನ್ನೂ ಜಾಸ್ತಿ ಆಗ್ಬೋದು.
ಜನಗಳು ಕಡಿಮೆ ಆಗಿಲ್ವಾ?
ಜನ ಕಮ್ಮಿ ಆಗಿಲ್ಲ, ಜನಸಂಖ್ಯೆ ಏನ್ ಕಮ್ಮಿ ಆಗಿಲ್ಲ.
ಅಲ್ಲ, ಆಗ ಸಂಬಂಧಗಳು ಎಲ್ಲ ತುಂಬಾ, ಮನೆ ತುಂಬಾ ಜನ ಇರ್ತಿದ್ರು. ಈಗೆಲ್ಲೋ ಒಂದು ಸೆಲೆಕ್ಟೆಡ್ ಪರ್ಸನ್ಗಳ ತರ ಒಂದ್ ಐದ್ ಜನ, ನಾಲ್ಕ್ ಜನ ಈ ತರ ಇದಾರೆ.
ಅಂದ್ರೆ ಮಕ್ಕಳನ್ನೇ ಕಮ್ಮಿ ಮಾಡ್ಕೋತಾ ಇದಾರಲ್ಲ ಇವಾಗ. ಹಂಗಾಗಿ ಎರಡು ಎರಡು ಮಕ್ಕಳು, ಒಂದ್ ಹೆಣ್ಣು ಒಂದ್ ಗಂಡು, ಅಥವಾ ತಪ್ಪರು ಒಂದ್ ಗಂಡು ಒಂದ್ ಹೆಣ್ಣು, ಸಂಪರ್ಕನ ಕಮ್ಮಿ ಆಯ್ತು. ಆಮೇಲೆ ಎಲ್ಲಾರ ಮನೇಲೂ ಹಬ್ಬ ಮಾಡ್ತಾರೆ ಏಕಾಕಾಲದಲ್ಲಿ. ಹಂಗಾಗಿ ಜನಸಂಖ್ಯೆ ಕಮ್ಮಿ ಆಗಿದೆ. ಹಿಂದೂ ಕಾಲದಲ್ಲಿ ಜಾಸ್ತಿ ಮಕ್ಕಳು ಮಾಡ್ಕೋತಿದ್ರು, ಜಾಸ್ತಿ ಸಂಬಂಧ ಇತ್ತು, ಜನಸಂಖ್ಯೆ ಜಾಸ್ತಿ ಇತ್ತು. ಈಗ ಮಕ್ಕಳು ಕಮ್ಮಿ ಆದ ದೇಶದಿಂದ ಬರೀ ನೆನಪಿಗಾಗಿ ಹಿಂದೂ ಸಂಪ್ರದಾಯದ ನೆನಪು, ಗುರು ಹಿರಿಯರ ನೆನೆದು ಹೋಮ ಆಳಮೂಳು ಅವ್ರ ನೆನಪಾಗಿ ಪೂಜೆ ಮಾಡ್ತಾರೆ.
ಓಕೆ, ಇದು ನಮ್ಮ ತಂದೆಯವರ ಮನದಾಳದ ಮಾತು. ನಿಮ್ಮ ಪಕ್ಷ ಹಬ್ಬದಲ್ಲಿ ಹೇಗ್ ಮಾಡ್ತೀರಾ ಕಾಮೆಂಟ್ ಮಾಡಿ.